Sanjevani.
ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ಸಿಂಡಿಕೇಟ್ ಸದಸ್ಯರು ಕೂಡ ಹೌದು. ಇವರ ಕವನ ಸಂಕಲನಗಳ ಜೊತೆಗೆ ಅನುವಾದ ಕ್ಷೇತ್ರದಲ್ಲೂ ಕೂಡ ಇವರು ಸಾಕಷ್ಟು ಕೃಷಿಯನ್ನ ನಡೆಸಿರುವಂತದ್ದು. ತೆಲುಗು ಭಾಷೆಯಿಂದ ಹಲವಾರು ಕವಿತೆಗಳನ್ನ ಹಾಗೂ ಒಂದು ಖಂಡಕಾವ್ಯವನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡಿರ್ತಾರೆ. ಜೊತೆಗೆ ಪ್ರವಾದಿ, ತಲೆಮಾರು, ಜಾತಿ ರಾಷ್ಟ್ರದೊಳಗೊಂದು ರಾಷ್ಟ್ರ, ದೇಗುಲದಲ್ಲಿ ದೆವ್ವ ಸೇರಿದಂತೆ ಇನ್ನೂ ಹಲವು ಕೃತಿಗಳ ಅನುವಾದವನ್ನು ಮಾಡಿರ್ತಾರೆ. ಇವರ ಪಾಪ ನಿವೇದನೆ ಎನ್ನುವಂತಹ ಕೃತಿಗೆ 2008ರ ಕರ್ನಾಟಕ ಸಾಹಿತ್ಯ ಪುಸ್ತಕ ಪ್ರಶಸ್ತಿ ಸಂದಿದೆ. ಜೊತೆಗೆ 2023ನೇ ಸಾಲಿನ GSS ವಿಮರ್ಶಾ ಪ್ರಶಸ್ತಿ ಹಾಗೂ 2024ನೇ ಸಾಲಿನ ಕೀರಂ ಸಂಸ್ಕೃತಿ ಚಿಂತನೆ ಪ್ರಶಸ್ತಿ ಇವರಿಗೆ ಲಭಿಸಿರುತ್ತೆ. ಇವರು ಹೊನ್ನಾರು ಎನ್ನುವಂತಹ ಸಾಹಿತ್ಯ ಮಾಸಪತ್ರಿಕೆಯ ಗೌರವ ಸಂಪಾದಕರು ಹಾಗೂ ಹಲವು ಪತ್ರಿಕೆಗಳ ಅಂಕಣ ಬರಹಗಾರರು ಕೂಡ ಹೌದು. ನಾನು ಜಯಪ್ರಕಾಶ್ ಸರ್ ಅವ್ರನ್ನ ಮಾತಾಡಬೇಕು ಅಂತ ಕೇಳ್ತೀನಿ.
ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡಿರುವ ಸ್ನೇಹಿತರು, ಅವರೇ, ಲೇಖಕರು ಮತ್ತು ಅನುವಾದಕರು ಆಗಿರುವಂತಹ ವಿಕ್ರಮ್ ವಿಸಾಜಿಯವರೇ ಹಾಗೂ ಸ್ನೇಹಿತರೇ, ಮತ್ತು ಹೊಸದಾಗಿ ಪರಿಚಯವಾಗಿರುವ ಸತ್ತವರ ಸೊಲ್ಲು ಕೃತಿಯ ಮೂಲ ಲೇಖಕರಾದ ಅಶುತೋಷ್ ಭಾರದ್ವಾಜ್ ಅವರೇ ಮತ್ತು ನನ್ನ ತಂಗಿ ಈಡಾ ಈ ಕೃತಿಯ ಅನುವಾದಕ್ಕೆ ಬಹಳ ನೆರವನ್ನು ನೀಡಿದಂತಹ ಮಿಶೆಲ್ ಫೋನಿಸ್ಟ್ ಅವರೇ, ಹರ್ಷ ರಘುರಾಮ್ ಅವರೇ, ಕಾರ್ತಿಕ್ ಆರ್ ಅವರೇ ಮತ್ತು ಪ್ರೀತಿಯ ವಸುಧೇಂದ್ರ ಅವರೇ, ನನಗೆ ಈ ಆಹ್ವಾನ ಬಹಳ ಆಶ್ಚರ್ಯಕರವಾಗಿತ್ತು. ನಾನು ವಿಕ್ರಮ್ ವಿಸಾಜಿಗೆ ಅದನ್ನೇ ಹೇಳ್ತಿದ್ದೆ, 15 ನಿಮಿಷ ಸಾಕಾಗೋದಿಲ್ವಲ್ಲ, ಅದು ಭಾಳ ಹೊಸ ಪಿಚ್ಚಿದು, ಆದ್ದರಿಂದ 15 ನಿಮಿಷನೂ ಜಾಸ್ತಿ ಆಗ್ಬಿಡ್ಬೋದು. ನಾನು ಚಿತ್ರದುರ್ಗ ಜಿಲ್ಲೆ.